ಹಾಯ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ತಿಪ್ಟೂರ್ಗೆ ಹೋಗ್ತಾ ಇದ್ದೀವಿ ನಮ್ಮ ಫ್ಯಾಮಿಲಿ ಎಲ್ಲ. ಏನಕ್ಕೆ ಅಂದರೆ ನಮ್ಮ ಪತಿಯವರ ರಿಲೇಷನ್ ಅವ್ರದ್ದು ಮದುವೆ ಇತ್ತು ತಿಪ್ಟೂರಲ್ಲಿ. ಸೊ ತಿಪ್ಟೂರ್ಗೆ ಹೋಗೋದೇ ನಾವು ಅಪರೂಪ. ಇದೇ ವರ್ಷ ಫೆಬ್ರವರಿಲಿ ನಮ್ಮ ವಿದ್ಯೆನ ಅಂದರೆ ನಮ್ಮ ವಿದ್ಯಾ ಅಂದರೆ ನಮ್ಮ ಅತ್ತೆ ಮಗಳು ಮದುವೆ ಟೈಮಲ್ಲಿ ಹೋಗಿದ್ದು. ಅದಾದಮೇಲೆ ಅವ್ರು ಹಬ್ಬಕ್ಕೆ ಕರೆದ್ರು ಕೂಡ ನಮಗೆ ಟೈಮ್ ಇರಲಿಲ್ಲ ಹೋಗೋದಕ್ಕೆ. ಏನಾದರೂ ಒಂದು ಕೆಲಸನೋ ಅಥವಾ ಮಕ್ಳಿಗೆ ಟೆಸ್ಟು ಎಕ್ಸಾಮ್ಸು ಹಿಂಗೆ ಇರುತ್ತೆ. ಹಾಗಾಗಿ ಹೆಂಗೋ ಬಂದಿದ್ದೀವಲ್ಲ, ಅತ್ತೆನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟು ನಮ್ಮ ಮಲ್ಪಟ್ನಕ್ಕೆ ಬಂದ್ವಿ. ಅಂದರೆ ತಿಪ್ಟೂರ್ಗಿನ ಮುಂಚೆನೇ ಸಿಗುತ್ತೆ. ಸೊ ನನ್ನ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ವಿಡಿಯೋಗೆ ಒಂದು ಲೈಕ್ ಕೊಡಿ. ಬನ್ನಿ ನಮ್ಮ ಅತ್ತೆ ಏನು ಮಾಡ್ತಿದ್ದಾರೆ ನೋಡೋಣ.
ಅದೇ ಲಕ್ಷ್ಮತಿ ಅವ್ರದ್ದು ರಿಲೇಷನ್ದು.
ನಾನೇ ಬೆಳಕಾಕ್ತೀನಿ.
ಬೋಂಡ ಬೋಂಡ ಓ ಜಾಮೂನು ಚೋಟ, ನಿನ್ ಫೇವ್ರೇಟ್ ಜಾಮೂನ್ ಮಾಡೈತ್ ನೋಡು.
ಬಂದೇ ಇಲ್ಲ ಅಲ್ವೇನ? ಒಳಗೆ ಬರಲೇ ಇಲ್ಲ.
ಅಲ್ಲ ಕಣತೆ, ನಂಗೆ ಏನ್ ಹೇಳ್ದೆ ಹೇಳು, ಏನ್ ಮಾಡ್ಬೇಡ ಅಂತ.
ಬೇಡ ಅಂದೆ.
ಅದಕ್ಕೆ ನೀನ್ ನಂಗೆ ಮಾ ಇದು ಲತತ್ತೆ ಫೋನ್ ಮಾಡ್ಬಿಟ್ಟು ನಾನ್ ನಂಬಲ್ಲ ಬಿಡು, ಅವಳು ನಂಬೋಳು ಅಂದ್ರೆ ನಾನ್ ನಂಬಲ್ಲ ಅಂತಂತು. ಬರ್ಲಿಲ್ಲ ಅತ್ತೆ.
ಬಾರ, ಏನ್ ಮಾಡಿ, ಕರೆಂಟ್ ಇಲ್ಲ, ಬಾರ.
ಕರೆಂಟ್ ಇಲ್ಲ ಕಣ.
ನಾನು ನಂದೇ ಲೈಟ್ ಹಾಕಿಲ್ಲ, ಇನ್ನೂ ಎರಡು ಫೋನ್ ಲೈಟ್
ಇಲ್ಲ ಇಲ್ಲ.
ನಾ ಫಸ್ಟ್
ಹಾಕ್ತೀನಿ ಬೇಕಾದ್ರೆ.
ಯಾರಿಲ್ಲ ಕಣೆ.
ಕೇಳಿದೆ ಅದು. ಆ ಯಾಕಪ್ಪ ಬಂದಿಲ್ಲ, ಯಾಕ?
ಹಸು ಇನ್ನೂ ಬಂದಿಲ್ಲ ತಡಿವ.
ಅಜ್ಜಿ ಬೆಳಕು ಕಾಣಿಸ್ತೈತೆ, ಮೇಕಪ್ ಮಾಡಿಲ್ಲ ಅಂದ್ರೂ.
ಏಯ್ Teju, ಅಜ್ಜಿ ಫುಲ್ಲು ಗಿಜ್ಜ ಮಜ್ಜಿ ತರ ಅಲ್ವೇನೋ?
ಹಾಂ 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 ಅದು ಬಂದ್ಬಿಡುತ್ತೆ
ಯಾವ್ದೋ ಫೋಟೋದಲ್ಲಿ ಹಂಗೆ ಕಾಣ್ತೀನಿ ಕಣೆ.
ಇಲ್ಲ ಹಂಗೆ ಕಾಣ. ಸೊ ಇದು ಲತತ್ತೆ, ಸುಮಾಂಟಿ, ನೀನ್ ನಮ್ಮಮ್ಮ.
ಬ್ಲಡ್ಡು ಅದು.
ಅತ್ತೆ ಮಕ್ಳು ಗೋಲ್ಕೆ ಇರುತ್ತೆ ಅನ್ನೋದು ಇದಕ್ಕೆ ನೋಡತ್ತೆ.
ಅತ್ತೆಯೂರಲ್ಲಿ ಎಲ್ಲ ಫ್ರೆಶ್ ಅಪ್ ಆಗಿ ಮತ್ತು ರೆಡಿಯಾಗಿ ರಿಸೆಪ್ಷನ್ಗೆ ಬಂದ್ವಿ. ನಾನು ಬೆಳಗ್ಗೆನೇ ನಮ್ಮ ಅತ್ತೆಗೆ ಫೋನ್ ಮಾಡಿ ಹೇಳಿದ್ದೆ, ಹಿಂಗೆ ಬರ್ತೀವಿ ಅತ್ತೆ, ಏನೂ ಅಡುಗೆ ಎಲ್ಲ ಮಾಡಬೇಡಿ ಅಂತ. ಆದರೂ ನಮ್ಮ ಅತ್ತೆ ನೋಡಿದ್ರಲ್ಲ, ಜಾಮೂನು ಬೋಂಡ ಮಾಡಿದರು. ನಮ್ಮ ಕಡೆ ಅಂತೂ ಅಟ್ಲೀಸ್ಟ್ ಅಡುಗೆ ಮಾಡಲಿಲ್ಲ ಅಂದರೂ ಈ ಥರದ್ದು ಏನಾದರೂ ಒಂದು ಸಿಹಿ ಐಟಮ್ ಇದ್ದೇ ಇರುತ್ತೆ. ಸೊ ನಮಗೇನು ತಿಪಟೂರು ಹೊಸ್ದಲ್ಲ, ನಿಮಗೆ ನಾನು ಸುಮಾರು ವಿಡಿಯೋದಲ್ಲೆಲ್ಲ ಲಾಸ್ಟ್ ವಿಡಿಯೋದಲ್ಲಿ ಹೇಳಿದ್ದೀನಿ ಅನ್ಕೋತೀನಿ. ನಮಗೆ ನಮ್ದು ಏನಾದರೂ ಫಂಕ್ಷನೋ ಅಥವಾ ಏನಾದರೂ ಒಂದು ಮದುವೆ ಇತ್ತು ಅಂತಂದರೆ ನಮ್ಮದೆಲ್ಲ ನಮ್ಮ ಕಡೆ ರಿಲೇಷನಲ್ಲೆಲ್ಲ ತುಮಕೂರಿಂದ ಆಚೆ. ಸೊ ಇದೆಲ್ಲ ನಮಗೇನು ಹೊಸ್ದಲ್ಲ ಈ ಥರ ಎಲ್ಲ ಬರೋದು. ಬಟ್ ಪತಿಯವ್ರ ಸೈಡಲ್ಲಿ ಇದೇ ಫಸ್ಟ್ ಅನ್ಕೊತೀನಿ ತಿಪ್ಟೂರಲ್ಲಿ ಒಂದು ಮದುವೆ ಆಗ್ತಿರೋದು ಇವ್ರ ಸೈಡಲ್ಲಿ, ನನಗೆ ಗೊತ್ತಿರೋಂಗೆ ಇದೇ ಫಸ್ಟ್ ಟೈಮು. ಸೊ ಅಲ್ಲಿ ಬಂದಿರೋರೆಲ್ಲರೂ ತುಂಬ ವೆಯ್ಟ್ ಮಾಡ್ತಾಯಿದ್ರು ಅನ್ಕೋತೀನಿ ನನಗಿನ್ನ ಮುಂಚೆನೇ. ಸೊ ಆಂಟಿ ನಾವು ಹೋಗಿದ ತಕ್ಷಣ ಆಂಟಿ ನಮ್ಮನ್ನು ನೋಡಿದ್ರು, ನಾವು ಆಂಟಿ ನೋಡಿದ್ವಿ. ಸೊ ಎಲ್ಲ ಫುಲ್ ಫಿಲ್ ಆಗಿಬಿಟ್ಟಿತ್ತು, ಕೂತ್ಕೊಳಕ್ಕೆ ಜಾಗ ಇರಲಿಲ್ಲ. ಅಷ್ಟೊತ್ತಿಗೆ ಆಂಟಿ ಅಯ್ಯೋ ಬಂದು ತುಂಬ ಹೊತ್ತಾಯಿತು, ಇನ್ನೂ ಗಂಡು ಹೆಣ್ಣ ರೆಡಿ ಮಾಡಿಲ್ಲ, ನಾವು ಹೋಗಬೇಕು ವಾಪಸ್ಸು ಅಂತ ಹೇಳ್ತಾಯಿದ್ರು. ಏಕೆಂದರೆ ಅವ್ರಿಗೆ ಎಷ್ಟೋ ಜನ ದೂರ ಅಲ್ವಾ, ಸೊ ಅವ್ರಿಗೆ ಹಳ್ಳಿ ಕಡೆ ಕೆಲಸ ಇರುತ್ತೆ, ಹಾಗಾಗಿ ಅವರು ನೈಟೇ ಹೋಗೋ ಅಂಥವ್ರು ತುಂಬ ಜನ ಇದ್ದರು. ಬಟ್ ನಾವು ಏಕೆಂದರೆ ನಮ್ಮೂರೇ, ನಮ್ಮ ಅತ್ತೆ ಊರೇ ಅಲ್ವಾ, ಸೊ ಹಂಗಾಗಿ ನಾವು ರಿಸೆಪ್ಷನ್ ಮುಗಿಸ್ಕೊಂಡು ಮತ್ತೆ ಅತ್ತೆ ಮನೆಗೆ ಹೋಗಿ ಬೆಳಗ್ಗೆ ನೆಕ್ಸ್ಟು ಮುಹೂರ್ತ ಮುಗಿಸ್ಕೊಂಡು ಬೆಂಗಳೂರಿಗೆ ಬರೋ ಅನ್ನೋ ಪ್ಲ್ಯಾನಲ್ಲೇ ನಾವು ಹೋಗಿದ್ದು. ಸೊ ನಮಗೇನು ಅರ್ಜೆಂಟ್ ಇಲ್ಲ, ಆರಾಮಾಗಿ ಕೂಲಾಗಿಯೇ ಇದ್ವಿ. ಬಟ್ ಆಂಟಿ ಅವ್ರ ಫ್ಯಾಮಿಲಿ ಏನು ಬಂದಿದ್ದರು, ಸೊ ಅವರೆಲ್ಲ ಪಾಪ ಅರ್ಜೆಂಟಲ್ಲೇ ಇದ್ದರು ಹೋಗೋದು. ದುಡ್ಡು ತುಂಬ ಜನ ನಿಂತಿದ್ದಾರೆ, ಸೀಟೇ ಇಲ್ಲ ಕೂತ್ಕೊಳ್ಳೋಕ್ಕೆ, ಚೇರ್ ಇರಲಿಲ್ಲ. ಸೊ ಹಂಗಾಗಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ನಾವು ಹೋಗಿ ಒಂದು ಮುಕ್ಕಾಲು ಗಂಟೆ, ಒಂದು ಅರ್ಧ ಗಂಟೆ ನಾವು ಆಂಟಿ ಹತ್ರ ಮಾತಾಡಿಕೊಂಡು ನಿಂತ್ಕೊಂಡ್ವಿ. ಆಮೇಲೆ ಫೈನಲಿ ಗಂಡು ಹೆಣ್ಣ ರಿಸೆಪ್ಷನ್ಗೆ ರೆಡಿ ಮಾಡಿದ್ರು. ಸೊ ಆಂಟಿ ಏನಂದರು, ಬಾರಪ್ಪ ಇನ್ನೇನು ತುಂಬ ಲೇಟ್ ಆಯಿತು, ನಾವು ವಾಪಸ್ ಹೋಗಬೇಕು, ಸೊ ಗಂಡು ಹೆಣ್ಣು ಜೊತೆ ಹಿಂದೆಯೇ ನಾವು ಕೂಡ ರಿಸೆಪ್ಷನ್ಗೆ ಹೋಗೋಣ ಅಂತ. ನಾವು ಫಸ್ಟ್ ಟೈಮ್, ಇದೇ ಫಸ್ಟ್ ಟೈಮು, ಅದು ಈ ಮದುವೆಲಿ ನಮ್ಮದೇ ಫಸ್ಟ್ ಫೋಟೋ, ನಮಗೂ ಕೂಡ ಫಸ್ಟ್ ಟೈಮು. ಏಕೆಂದರೆ ಎಲ್ಲೋದ್ರೂ ಲೇಟಾಗೆ ನಾವು ಹೋಗೋದು ಫೋಟೋಸ್ಗೆಲ್ಲನೂ ಅಷ್ಟೇ, ಮದುವೆಗೂ ಅಷ್ಟೇ. ಸೊ ಹಂಗಾಗಿ ಹೆಂಗೋ ನಿಂತಿದ್ವಲ್ಲ, ಹೆಂಗೋ ಸೀಟ್ ಇರಲಿಲ್ಲ, ಜನ ತುಂಬ ಜನ ಇದ್ದರು. ಹಂಗಾಗಿ ಆಂಟಿ ಇವಾಗ ನಾವು ಹೋಗಲಿಲ್ಲ ಅಂದರೆ ತುಂಬ ರಶ್ ಆಗಿಬಿಡ್ತಾರೆ, ಅವ್ರು ಬೇರೆ ವಾಪಸ್ ಊರಿಗೆ ಹೋಗಬೇಕಿತ್ತು ನೈಟು, ಹಾಗಾಗಿ ಬನ್ನಿ ಹೋಗೋಣ ಅಂತಂದ್ರಲ್ಲ. ಸರಿ, ಅವ್ರ ಬಲವಂತಕ್ಕೆ ನಾವು ಕೂಡ ಹೋಗಿ ನಿಂತ್ಕೊಂಡು ರಿಸೆಪ್ಷನ್ಗೆ ಇನ್ನೇನು ಯಾವಾಗಿದ್ರೂ ಫೋಟೋ ತೆಗೆಸ್ಕೊಳೋದೆ ಅಂತ ನಮ್ಮದು ಫೋಟೋ ಅವ್ರ ಜೊತೆ ಆಗೋಯಿತು. ಅದೆಲ್ಲ ಆದಮೇಲೆ ನೆಕ್ಸ್ಟು ಇನ್ನೇನು ಇಲ್ಲಿ ಆಂಟಿ ಸಿಕ್ಕಿದ್ರು. ಇವರು ಬ್ಲೂ ಕಲರ್ ಸೂಟ್ ಹಾಕ್ಕೊಂಡಿರೋರು ಹುಡುಗಿರಪ್ಪ, ಅಂದರೆ ಪತಿಯವ್ರ ಸೈಡು, ಹುಡುಗಿಯವರು ಪತಿಯವ್ರ ಸೈಡು. ಹಂಗಾಗಿ ಅವ್ರನ್ನೆಲ್ಲ ಮಾತಾಡಿಸ್ಕೊಂಡು ನೆಕ್ಸ್ಟ್ ಇಲ್ಲಿ ಆಂಟಿ ಒಬ್ಬರು ಮಾತಾಡ್ತಿದ್ರು ನಮ್ಮ ಪತಿಯವ್ರನ್ನ, ಎಷ್ಟೊತ್ತಿಗೆ ಬಂದ್ರಿ, ಏನು ಯಾವಾಗ ಬಂದ್ರಿ, ಬನ್ನಿ ಬೆಳಗ್ಗೆನೂ ಮುಹೂರ್ತಕ್ಕೆ ಅಂತ ಅಂದರು. ಪತಿಗೂ ಹೇಳಿ ನನಗೂ ಹೇಳಿದ್ರು, ಬಾರಮ್ಮ ಬೆಳಗ್ಗೆ ಬರಬೇಕು, ಮುಹೂರ್ತ ಮುಗಿಸ್ಕೊಂಡು ಹೋಗಿವ್ರಂತೆ ಅಂದರು. ಸರಿ ಅಂತ ಅಂದ್ಬಿಟ್ಟು ಆಯ್ತು ಆಂಟಿ ಅಂತ ಅಂದೆ. ನಾವು ಮದುವೆ ಆಗಬೇಕಾದ್ರೆ ಈ ರೀತಿ ಒಂದು ಲೈಟ್ ಬರ್ನಿಂಗು ರಿಸೆಪ್ಷನಲ್ಲಿ ಈ ಥರ ಎಲ್ಲ ಏನೂ ಇರಲಿಲ್ಲ, ಅಥವಾ ಇತ್ತೋ ಮಾಡ್ತಿರ್ಲಿಲ್ವೋ ಏನೋ ನಮಗೆ ಗೊತ್ತಿಲ್ಲ. ಇವಾಗ ಅನಿಸುತ್ತೆ, ಛೇ ನಾವು ಚಿಕ್ಕ ಏಜ್ ಆಗಿದ್ದರೆ ಇವಾಗ ಮದುವೆ ಆಗಿದ್ದರೆ ಈ ರೀತಿ ಎಲ್ಲ ನಮ್ಮ ಮದುವೆಲೂ ಮಾಡ್ಬೋದಿತ್ತೇನೋ ಅಂತ. ಏನೂ ಮಾಡೋಕ್ಕಾಗಲ್ಲ. ಸೊ ಫೈನಲಿ ನಾವು ರಿಸೆಪ್ಷನ್ ಮುಗಿಸ್ಕೊಂಡು ಊಟಕ್ಕೆ ಬರೋಷ್ಟರಲ್ಲಿ ಅರ್ಧ ಜನ ಊಟನೇ ಮಾಡಿಬಿಟ್ಟಿದ್ರು. ಏಕೆಂದರೆ ಅವ್ರು ಯಾರೂ ರಿಸೆಪ್ಷನ್ಗೆ ಕಾಯ್ತಾನೆ ಇರಲಿಲ್ಲ, ವಾಪಸ್ ಹೋಗಬೇಕು ಅಂತನೋ ಏನೋ ಗೊತ್ತಿಲ್ಲ. ಸೊ ನಾವು ಊಟಕ್ಕೆ ಬಂದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ ನಾವು ಮದುವೆ ಮುಗಿಸ್ಕೊಂಡು ಎಲ್ಲೋದ್ವಿ ಅಂತ. ಸೊ ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching. Bye bye.